ಈಗ ನೀವೆಲ್ಲರೂ ಯಾತಕ್ಕೋಸ್ಕರ ಸೇರಿದ್ದೀರಿ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಡಿ ಎಂ ಗೌಡ ಅವರು ವೈದ್ಯಾಧಿಕಾರಿಯಾಗಿ ಎರಡ್ ಸಾವಿರದ ಒಂಬತ್ತರಿಂದ ಕಳೆದ ಹದಿನೈದು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರ ವರ್ಗಾವಣೆ ವಿಚಾರ ಸರ್ಕಾರದ ಮಟ್ಟದಲ್ಲಿ ಏನ್ ತೀರ್ಮಾನ ಮಾಡಿದ್ದಾರೆ ಅಂದ್ರೆ, ಮೊದಲೆಲ್ಲ ಯಾರಿಗೆ ಯಾವ ಜಾಗ ಬೇಕು ಎಂ ಎಲ್ ಎಗಳು ಹೇಳಿದ್ರೆ, ಮಂತ್ರಿಗಳು ಹೇಳಿದ್ರೆ ಜಾಗ ಮಾಡ್ತಾ ಇದ್ರು. ಈ ಸರಿ ಏನಾಗಿದೆ ಅಂದ್ರೆ, ಕೌನ್ಸಿಲಿಂಗ್ ಅಂತ ಹೇಳಿ, ನಿಮಗೆ ಗೊತ್ತಾಗೋದಿಲ್ಲ ಕೌನ್ಸಿಲಿಂಗ್ ಅಂದ್ರೆ ಏನು ಅಂತ ಹೇಳಿ. ಅಂದ್ರೆ ಯಾರು ಎಷ್ಟೋ ಐದು ವರ್ಷ ಆದಾರ,
ಟೆನ್
ಮೂರು ವರ್ಷ ಮೂರು ವರ್ಷ ಆದ್ಮೇಲೆ ಏ ಇದಿಲ್ಲಪ್ಪ, ಮೂರು ವರ್ಷ ಆದ್ಮೇಲೆ ಯಾರಾದ್ರೂ ವರ್ಗಾವಣೆಗಳನ್ನ ಮಾಡೋದಕ್ಕೆ ಅರ್ಜಿಗಳನ್ನ ಹಾಕ್ಬೇಕಾ ಹಾಕಂತ ಹಾಕಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದರಿಂದ ಏನಾಗಿದೆ ಅಂದ್ರೆ, ಬಹಳ ದಿವಸದಿಂದ ಇರ್ತಕ್ಕಂಥವ್ರು ಯಾರು ಅಂತ ಹೇಳಿ ನೋಡಿದಾಗ ಇವರು ಹದಿನಾರು ಹದಿನೇಳು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದ್ರಿಂದ ಇದೇ ರೀತಿಯಾಗಿ ಒಂದು ಇಪ್ಪತ್ತು ಜನ ಇದ್ದಾರೆ, ಇಪ್ಪತ್ತು ಜನ ಇದ್ದಾರೆ. ನಾನು ಮಂತ್ರಿಗೆ ಹೇಳಿದ್ದೀನಿ, ನೆನ್ನೆ ಕಾರ್ಯದರ್ಶಿಗಳಿಗೂ ಹೇಳಿದ್ದೀನಿ, ಆಯುಕ್ತರಿಗೆ ಸುಮಾರು ಒಂದು ಮೂರು ಸರಿ ಹೇಳಿದ್ದೀನಿ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಾನೂನು ಪ್ರಕಾರ ಜಾ ಲಾಂಗ್ ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ ಇವರೇ ಅಂತ ಹೇಳಿ. ಇವರು ಇಲ್ಲಿ ಇನ್ನೊಂದು ವ್ಯಾಖ್ಯಾನ ಏನ್ ಮಾಡ್ತಾರೆ, ನಾವು ಕೋರ್ಟ್ಗೆ ಹೋಗಿದ್ವಿ, ಈ ತಾಯಿ ಮಕ್ಕಳ ಆಸ್ಪತ್ರೆ ಬೇರೆ, ಜನರಲ್ ಆಸ್ಪತ್ರೆ ಬೇರೆ ಅಂತೇಳಿ. ಸರ್ಕಾರ ತೀರ್ಮಾನ ಮಾಡಿರೋದು ಜನರಲ್ ಆಸ್ಪತ್ರೆ ಅಧೀನದಲ್ಲಿ ಬರ್ತಕ್ಕಂಥದ್ದು ಈ ಆಸ್ಪತ್ರೆ, ಎರಡೂ ಒಂದೇನೆ. ಆದ್ರಿಂದ ನಾವು ಸರ್ವಿಸನ್ನು ಯಾವ್ದಕ್ಕೆ ತಗೋಬೇಕು ಅಂತಂದ್ರೆ ಇಲ್ಲಿ ಜನರಲ್ ಹಾಸ್ಪಿಟ್ಲಾಗ ಇರ್ತಕ್ಕಂಥದ್ದು ತಗೋಬೇಕು ಅಂತ ಅಂತಕ್ಕಂಥ ದೃಷ್ಟಿಯಿಂದ ಹದಿನೈದು ಹದಿನಾರು ವರ್ಷ ಆಗ್ತದೆ ಲಾಂಗ್ ಸ್ಟ್ಯಾಂಡಿಂಗ್ ಅಂತ ಹೇಳಿ. ಹಾಗಾಗಿ ವರ್ಗ ವರ್ಗಾವಣೆ. ಅದಕ್ಕೆ ಇವತ್ತು ನಾನು ಬೆಳಿಗ್ಗೆ ಡಾಕ್ಟರ್ ಹತ್ರ ಮಾತಾಡಿದೆ, ಕಮಿಷನರ್ ಹತ್ರ ಕೂಡ ಮಾತಾಡಿದ್ದೀನಿ, ಈಗಲೂ ಕೂಡ ಮಾಡ್ತೀನಿ. ನಿಮ್ಮ ಎದುರಿಗೆ ಎಲ್ಲಿ ತಗೊಳಪ್ಪ ಕಮಿಷನರ್ ತಗೊಳ ಇನ್ನು
ಸರ್, ಏನಿಲ್ಲ, ಈಗ ಇದ್ರದೇ ಸಮಸ್ಯೆ ಇದೆ. ಏನಂದ್ರೆ ಈಗ ಆಲ್ಮೋಸ್ಟ್ ಎಲ್ಲೂ ಕರ್ನಾಟಕದಲ್ಲಿ ಎರಡು ಥರ ಒಂದೇ, ಈಗ ನಮ್ಮಲ್ಲೇ ಮಾತ್ರ ಎರಡು ಅಡ್ಮಿನಿಸ್ಟ್ರೇಟಿಂಗ್ ಆಗಿರೋದು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವೇ ಒಂದು ಲೆಟರ್ ಹಾಕ್ತೀರಾ, ಒಂದೇ ಅಡ್ಮಿನಿಸ್ಟ್ರೇಟ್ ಆಗಲಿ ಅಂತ. ಅದೀಗ ಆಲ್ರೆಡಿ ನೀವು ಅಧಿಕಾರದಲ್ಲಿದ್ದರೆ ಅದ್ರ ಪ್ರೊಸೆಸಿಂಗ್ ಆದರೆ ಈ ಥರ ಸಮಸ್ಯೆಗಳಾಗಲ್ಲ ಅಂತ.
ಈಗ ನಾನು ಹೇಳ್ತೀನಿ, ಇದು ಜನರಲ್ ಆಗಿರ್ತಕ್ಕಂಥದ್ದು ರೂಲ್ ಇರ್ತಕ್ಕಂಥದ್ದು ಜನರಲ್ ಹಾಸ್ಪಿಟ್ಲ್ ಏನಿದೆ ಆ ವ್ಯಾಪ್ತಿನಲ್ಲೇ ಬರ್ತಕ್ಕಂಥದ್ದು ಇದೆಲ್ಲದು. ಪ್ರಿಮಿಸಿಸ್ ಒಂದೇ, ಹಾಸ್ಪಿಟ್ಲ್ ಕೂಡ ಒಂದೇ. ಅದೊಂದು ಅಂಗ ಅಷ್ಟೇನೆ, ತಾಯಿ ತಾಯಿ ಮಕ್ಕಳ ಆಸ್ಪತ್ರೆ ಅಂತಕ್ಕಂಥದ್ದು ಒಂದು ಅಂಗ ಅಷ್ಟೇ. ಆದರೆ ಈಗ ಸರ್ಕಾರದ ನಿಯಮ ಇರ್ತಕ್ಕಂಥದ್ದು ಇದ್ರ ವ್ಯಾಪ್ತಿನಲ್ಲೇ ಬರ್ತದೆ ಅಂತೇಳಿ. ಆ ಕಾರಣಕ್ಕೆ ಅವರು ಎರಡು ಸಾವಿರದ ಒಂಬತ್ತರಿಂದ ಇರ್ತಕ್ಕಂಥದ್ದನ್ನು ದಾಖಲೆ ತಗೊಂಡು ಈಗ ಹನ್ನ ಹದಿನಾರು ವರ್ಷ ಆಗಿದೆ ಅಂತ ಹೇಳಿ ವರ್ಗಾವಣೆ ಪಟ್ಟಿನಲ್ಲಿ ಸೇರಿಸಿದ್ದಾರೆ. ಇದು ಬೇಡ, ಆಸ್ಪತ್ರೆ ದುಡ್ಡು, ಕಾನೂನು ಏನಾರ ಇರಲಿ, ಆಸ್ಪತ್ರೆ ದೃಷ್ಟಿಯಿಂದ ಉಳಿಸಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಅಲ್ಲ, ಹೆಚ್ಚು ಕಮ್ಮಿ ನಾಲ್ಕೈದು ಸರಿ ಹೇಳಿದ್ದೀನಿ. ನಾವು ಇವರೊಬ್ಬರಿಗೆ ಹೇಗೆ ಮಾಡೋದು, ಇಪ್ಪತ್ತು ಜನಕ್ಕೂ ಮಾಡಬೇಕಾಗತ್ತೆ ಅಂತೇಳಿ ಅವ್ರ ಸಮಸ್ಯೆ.